ನಾಡಿನ ಸರ್ವ ಜನತೆಗೆ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಪೃಥ್ವಿರಾಜ್, ಜಂಗಲ್ ಎಡ್ಜ್ ರೆಸಾರ್ಟ್ ಮತ್ತು ರಿವರ್ ಪಾಯಿಂಟ್ ರೆಸಾರ್ಟ್, ದಾಂಡೇಲಿ. ಪ್ರಕೃತಿಯ ಸುಂದರ ತಾಣದ ಮಧ್ಯೆ ಕಂಗೊಳಿಸುತ್ತಿರುವ ಜಂಗಲ್ ಎಡ್ಜ್ ಅತಿಥಿಗೃಹ ಹಾಗೂ ಕಾಳಿ ನದಿಯ ತಟದಲ್ಲಿ ಪ್ರವಾಸಿಗರ ಮನಗೆದ್ದ ರಿವರ್ ಪಾಯಿಂಟ್ ರೆಸಾರ್ಟ್ ಪ್ರವಾಸಿಗರ ಅಚ್ಚುಮೆಚ್ಚಿನ ಅತಿಥಿಗೃಹವಾಗಿ ಗಮನ ಸೆಳೆದಿದೆ. ನೀವು ಒಮ್ಮೆ ಬನ್ನಿ, ಇಲ್ಲಿಯ ಗುಣಮಟ್ಟದ ಸೇವೆಯನ್ನು ಆಸ್ವಾದಿಸಿ, ಅನುಭವಿಸಿ. ಮತ್ತೊಮ್ಮೆ ಮಗದೊಮ್ಮೆ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಪೃಥ್ವಿರಾಜ್, ಪ್ರವಾಸೋದ್ಯಮಿ, ದಾಂಡೇಲಿ.